ನಮಸ್ಕಾರ, Prajadhvani tv ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ಮತ್ತು ಮುಂದಿನ ಸಂಚಿಕೆಗಳಲ್ಲಿ ಕೆಲವೊಂದು ಸ್ವಾರಸ್ಯಕರವಾದ ವಿಷಯಗಳ ಬಗ್ಗೆ ಮಾತಾಡ್ತೀವಿ. ಅಂದರೆ ನಾವು ಬೇರೆ ಬೇರೆ ಆಯಾಮಗಳು ಮತ್ತು ಬೇರೆ ಆಯಾಮಗಳಿಂದ ಈ ಲೋಕದಲ್ಲಿ ಏನು ಒಂದು ಪ್ಯಾರಾನಾರ್ಮಲ್ ಫಿನಾಮಿನಾ ನಡೀತಾ ಇದೆ ಭೂಮಿಯಲ್ಲಿ, ಅದ್ರ ಬಗ್ಗೆ ಮಾತಾಡೋಣ. ಅದ್ರ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಈ ಆಯಾಮ ಅಂದರೆ ಏನು ಅಂತ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಮತ್ತು ಇದರ ಪರಿಚಯವನ್ನು, ನಾವು ಯಾವ ಮಲ್ ಮಲ್ಟಿ ಡೈಮೆನ್ಷನಲ್ ಮಲ್ಟಿವರ್ಸಲ್ಲಿದ್ದೀವಿ ಅಂದರೆ ಬ್ರಹ್ಮಾಂಡ ಬಹು ಆಯಾಮಿ, ಅಂದರೆ ಒಂದೇ ಆಯಾಮ ಇಲ್ಲ, ಒಂದೇ ಡೈಮೆನ್ಷನ್ ಇಲ್ಲ, ಈ ಭೂಲೋಕ ಮಾತ್ರ ಇದೆ, ಬೇರೆ ಡೈಮೆನ್ಷನ್ನೇ ಇಲ್ಲ, ಆ ಥರ ಇಲ್ಲ. ಸೊ ಬೇರೆ ಬೇರೆ ಆಯಾಮ, ಡೈಮೆನ್ಷನ್ ಅಂದರೆ ಆಯಾಮ. ಸೊ ಬೇರೆ ಬೇರೆ ಆಯಾಮಗಳಿದೆ. ಈ ಆಯಾಮ ಅಂದರೆ ಏನು ಅಂತ ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಏನು ತಿಳಿಯೋಣ ಅಂದರೆ, ನಾವು ಕಲಿಯುಗದಲ್ಲಿದ್ದೀವಿ. ಸೊ ಕಲಿಯುಗದ ರಾಜ ಯಾರು ಅಂದರೆ ಕಲಿ. ಸೊ ಯಾರು ಈ ಯುಗವನ್ನು ಆಳ್ತಾ ಇದ್ದಾರೆ, ಸೊ ನಮಗೆ ನಿಜವಾದ ವಾಸ್ತವವನ್ನು ನಮಗೆ ನಮ್ಮ ಅರಿವಿಗೆ, ನಮ್ಮ ಪ್ರಜ್ಞೆಗೆ ಬರೋದಕ್ಕೆ ಸಮಾಜದಲ್ಲಿ ಬಿಟ್ಟಿಲ್ಲ. ಸೊ ನಾವು ಅನ್ಕೋತಿ ನಾವೇನು ಸತ್ಯ ಅಂತ ಅನ್ಕೊಳ್ತಾ ಇದ್ದೀವೋ ಅದು ಸತ್ಯವೇ ಅಲ್ಲ. ಸೊ ಅದಕ್ಕಾಗಿಯೇ ನಾವು ತಪ್ಪು ಕರ್ಮಗಳನ್ನು ಮಾಡ್ತಾ ಇರೋದು. ಏನು ಹಾಗಾದರೆ ಸತ್ಯ ಅಂದರೆ, ನ ಈ ಇದು ತ್ರೀ ಡಿ ಪ್ಲೇನ್ ಆಫ್ ಎಕ್ಸಿಸ್ಟೆನ್ಸ್ ಅಂತಾರೆ. ಅಂದರೆ ಇದು ತ್ರೀ ಡೈಮೆನ್ಷನಲ್ ಪ್ಲೇಸ್. ನಾವು ಯಾವ ಜಾಗದಲ್ಲಿದ್ದೀವಿ, ಭೂಭಾಗದ ಒಂದು ಭಾಗದಲ್ಲಿ ನಾವಿರೋದು. ಭೂಲೋಕ ನಾವು I think ಇದು ಆಲ್ರೆಡಿ ಕವರ್ ಮಾಡಿದ್ದೀವಿ ಹಿಂದಿನ ಸಂಚಿಕೆಗಳಲ್ಲಿ, ಹೇಗೆ ಭೂಲೋಕ ಒಂದು ತುಂಬ ದೊಡ್ಡ ಜಾಗ, ಅದರಲ್ಲಿ ಒಂದು ಭಾಗದಲ್ಲಿ ನಾವು ಇದು ಇರೋದು. ಸೊ ನಾವು ಎಲ್ಲಿದ್ದೀವೋ ಇದು ತ್ರೀ ಡೈಮೆನ್ಷನ್ಸ್ ಆಫ್ ಸ್ಪೇಸ್ ಅಂತ ಹೇಳ್ತೀವಿ. ಸೊ ಇದಲ್ಲದೆ ಬೇರೆ ಬೇರೆ ಡೈಮೆನ್ಷನ್ಸ್ ಇದೆ ಈ ಬ್ರಹ್ಮಾಂಡದಲ್ಲಿ. ಎಲ್ಲ ಏನು ಎಜುಕೇಷನ್ ಇದೆ, ನಮ್ಮ ಶಿಕ್ಷಣ ವ್ಯವಸ್ಥೆ ಆಗಲಿ ಅಥವಾ ಮೀಡಿಯಾ ಆಗಿರಲಿ, ಎಲ್ಲನೂ ಈ ತ್ರೀ ಡಿ ಇದ್ರ ಬಗ್ಗೆ ಮಾತ್ರ ಹೇಳ್ತಾರೆ. ಇದು ಒಂದು ಫಾಲ್ಸ್ ಸೈನ್ಸು. ಮೂ ಪಿಕ್ಚರ್ಗಳಲ್ಲಿ, cinema ಗಳಲ್ಲಾಗಲಿ, ಸ್ಪೋರ್ಟ್ಸಲ್ಲಾಗಲಿ, ಏಲಿಯನ್ಸ್ ಆಗಲಿ, ಸೊ ಎಲ್ಲ ಏನು ಹೇಳ್ತಾರೆ ಅಂದರೆ ಬರೀ ಈ ತ್ರೀ ಡೈಮೆನ್ಷನ್ ಇದೆ, ಇದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಇದನ್ನ ಮಾತ್ರ ಹೇಳ್ತಾರೆ. ಯಾಕಂದರೆ ನಾವು ಈ ಇದರಿಂದ ಇನ್ನೂ ಮೇಲಿನ ಲೋಕಗಳಿಗೆ ಹೋಗ್ಬೋದು, ಇನ್ನೂ ಹೈಯರ್ ಡೈಮೆನ್ಷನ್ಗೆ ಹೋಗ್ಬೋದು ಅಂತ ನಮಗೆ ಗೊತ್ತಾದರೆ ಈ ಜಾಗವನ್ನು ನಾವೆಲ್ಲರೂ ಬಿಡ್ತೀವಿ. ಸೊ ಅವ್ರಿಗೆ ಏನು ಗುಲಾಮರಾಗಿ ನಾವು ಕೆಲಸ ಮಾಡೋದಕ್ಕೆ ಅವ್ರು ಆಗಲ್ಲ, ಅವ್ರಿಗೆ ಯಾರೂ ಇರಲ್ಲ. ಅದಕ್ಕೆ ಈ ಸತ್ಯವನ್ನು ಅವರು ಹೊರಗೆ ಬಿಡ್ತಾ ಇಲ್ಲ. ಸೊ ಈ ಆಯಾಮ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಈಗ ನಾನು ಕೆಲವೊಂದು ಚಿತ್ರಗಳನ್ನು ಬಿಡಿಸಿ ವಿವ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಆಯಾಮ ಅಂದರೆ ಡೈಮೆನ್ಷನ್. ಇವಾಗ ಝೀರೋ ಡೈಮೆನ್ಷನ್ ಅಂದರೆ ಜಸ್ಟ್ ಒಂದು ಚುಕ್ಕೆ, ಒಂದು ಡಾಟ್ ಹಾಕಿದ್ರೆ ಇದರಲ್ಲಿ ಯಾವುದೇ ಏನೂ ಇಲ್ಲ, ಏನು ಝೀರೋ ಡೈಮೆನ್ಷನ್ ಇದು. ಇದು ಒಂದು ಡಾಟ್. ಇವಾಗ ಇದೇನೆ ಎರಡು ಡಾಟ್ ಎರಡು ಡಾಟ್ ಹಾಕಿದ್ರೆ ಇಲ್ಲೊಂದು ಇಲ್ಲೊಂದು. ಇವಾಗ ಎರಡರೂ ಮಧ್ಯ ನಾನು ಒಂದು ಗೆರೆ ಎಳೆದ್ರೆ ಒಂದು ಲೈನ್ ಆಗುತ್ತೆ. ಇದು ಒಂದು ಡೈಮೆನ್ಷನ್, ಅಂದರೆ ಲೆಂತ್ ಬಂತು, ಒಂದು ಉದ್ದ ಬಂತು, ಲೆಂತ್. ಸೊ ಇದು ಒಂದು ಲೈನು, ಒಂದು ಡೈಮೆನ್ಷನ್ ಆಯಿತು. ಸೊ ಇದೇ ಲೈನ್ನ ನಾನು ನಾಲ್ಕು ಲೈನ್ ಎಳೆದ್ರೆ, ನಾಲ್ಕು ಲೈನು, ಇದು ಫೋರ್ ಇಂಟು ಒನ್ ಡೈಮೆನ್ಷನ್, ಇದು ಒನ್ ಡೈಮೆನ್ಷನು, ಇದು ಒನ್ ಡೈಮೆನ್ಷನು, ಇದು ಒನ್ ಡೈಮೆನ್ಷನ್, ಇದು ಒನ್ ಡೈಮೆನ್ಷನ್, ಈ ಥರ ನಾಲ್ಕು ಮಾಡಿದ್ರೆ ಟೂ ಡೈಮೆನ್ಷನ್ ಆಯಿತು. ಒಂದು ಸ್ಕ್ವೇರ್ ಮಾಡಿದ್ದೀನಿ ಇದು. ಸೊ ಇವಾಗ ಟೂ ಡಿ ತೋರಿಸ್ದೆ. ಇವಾಗ ಅದೇ ಟೂ ಡಿನ ಇವಾಗ ಏನು ನಾಲ್ಕು ಲೈನ್ ಹಾಕಿ ಇದು ಮಾಡಿದೆ, ಅದೇ ನಾವು ಆರು ಆರು ಟೂ ಡಿ ಮಾಡಿದ್ರೆ, ಸಿಕ್ಸ್ ಟೂ ಡಿ ಮಾಡಿದ್ರೆ ನಮಗೆ ತ್ರೀ ಡಿ ಬರುತ್ತೆ. ಇದೇ ಕ್ಯೂಬ್. ಕ್ಯೂಬಲ್ಲಿ ಏನಿದೆ, ಲೆಂತು ಇದೆ, ಬ್ರೆಡ್ತು ಇದೆ, ಹೈಟು ಇದೆ. ಸೊ ನಾವಿರೋದು ಈ ತ್ರೀ ಡೈಮೆನ್ಷನಲ್ಲಿ. ಸೊ ಇದೇ ಲಾಜಿಕ್ನ ಅಪ್ಲೈ ಮಾಡ್ಕೊಂಡು ಹೋದರೆ ಫೋರ್ ಡೈಮೆನ್ಷನ್ ಅಂದರೆ ಏನು ಅಂತ ಜನರು ಹುಡ್ಕಕ್ಕೆ ನೋಡಿದ್ರು. ಫೋರ್ತ್ ಡೈಮೆನ್ಷನ್ ಏನು ಅಂತ. ಫೋರ್ತ್ ಡೈಮೆನ್ಷನಲ್ಲಿ ಇದೇನೆ, ಈ ತ್ರೀ ಡಿನೇ, ಈ ಕ್ಯೂಬೇನೆ ಎಂಟು ಸತಿ ತ್ರೀ ಡಿ ಆದರೆ ಅದು ಫೋರ್ ಡಿ ಆಗುತ್ತೆ. ಸೊ ಅದನ್ನು ಅವರು ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ಹೈಪರ್ ಕ್ಯೂಬ್ ಅಂತಾರೆ ಕೆಲವರು, ನಾಲ್ ಫೋರ್ತ್ ಡೈಮೆನ್ಷನ್ ಅಂದರೆ ಟೈಮ್ ಅಂತಾರೆ ಕೆಲವರು, ಹೇಳ್ತಾರೆ ಟೆಸರೆಕ್ಟ್ ಅಂತ ಹೇಳ್ತಾರೆ. ಸೊ ಬೇರೆ ಬೇರೆ ಹೆಸರು ಕೊಡ್ತಾರೆ. ಆದರೆ ಮಾಡರ್ನ್ ಸೈನ್ಸ್ ಕೂಡ ಇವಾಗ ಏನು ಒಪ್ಕೊಳ್ತಾ ಇದೆ ಅಂದರೆ ಬರೀ ತ್ರೀ ಡಿ ಮಾತ್ರ ಇಲ್ಲ, ಅದಕ್ಕಿಂತ ಇನ್ನೂ ಹೆಚ್ಚು ಆಯಾಮಗಳಿದೆ ಅಂತ ಈಗ ಅದು ಕೂಡ ಒಪ್ಕೋತಾ ಇದೆ. ವೇದಿಕಲ್ಲಿ ಮುಂಚಿಂದನೂ ಗೊತ್ತಿತ್ತು ಬರೀ ತ್ರೀ ಡಿ ಮಾತ್ರ ಅಲ್ಲ, ಬೇರೆ ಬೇರೆ ಡೈಮೆನ್ಷನ್ಸ್ ಇದೆ, ಬೇರೆ ಬೇರೆ ಲೋಕಗಳಿದೆ ಅಂತ. ಸೊ ಅದು ನಾವು ಆಲ್ರೆಡಿ ಕಲ್ತಿದ್ದೀವಿ, ಹದಿನಾಲ್ಕು ಲೋಕಗಳಿದೆ, ಏಳು ಮೇಲೆ ಏಳು ಕೆಳಗೆ. ಸೊ ಇದೆಲ್ಲ ನಮ್ಗೆ ಗೊತ್ತಿದೆ. ಇದು ಪ್ಯಾನ್ ಡೈಮೆನ್ಷನಲ್ ರಿಯಾಲಿಟಿ ಅಂದರೆ ಈ ಬಹು ಆಯಾಮದ ವಾಸ್ತವ ಈಗ ವಿಜ್ಞಾನಕ್ಕೆ ಇವಾಗ ತಿಳಿದಿದೆ. ಮ್ಯಾಥ್ಸು, ಸೈನ್ಸು, ಫಿಸಿಕ್ಸು ಎಲ್ಲನೂ ಇದಕ್ಕೆ ಒಪ್ಕೊಳ್ತಾ ಇದೆ. ಸಮ್ಮತಿ, ಅದರ ಅದರ ಸಮ್ಮತಿಯನ್ನು ಎಲ್ಲ ಫೀಲ್ಡ್ಸ್ ಕೂಡ ಕೊಡ್ತಾ ಇದೆ. ಇಲ್ಲಿವರೆಗೂ ಏನು ಅಂದ್ಕೊಂಡಿದ್ರು ಅಂದರೆ ಇದು ಮಾತ್ರ ಒಂದು ಇದು ಮಾತ್ರ ಒಂದು ಎಕ್ಸಿಸ್ಟೆನ್ಸ್ ಇದೆ, ನಮಗೆ ಒಂದೇ ಜೀವನ ಇರೋದು, ಇದಾದ್ಮೇಲೆ ಬೇರೆ ಏನೂ ಇಲ್ಲ, ಮುಗ್ದು ಹೋಗುತ್ತೆ ಅಂತ ಏನು ಸೈನ್ಸ್ ಹೇಳ್ತಾ ಇತ್ತು ಇಲ್ಲಿವರೆಗೆ. ಈಗ ಅದಲ್ಲ ಅಂತ ಒಪ್ಕೊಂಡಿದೆ. ಇದಲ್ಲದೆ ಒಂದು ಸ್ವಾರಸ್ಯಕರವಾದ ವಿಷಯವನ್ನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಹೇಗೆ ಫೋರ್ ಡೈಮೆನ್ಷನ್ನ ನಾವು ಹೇಗೆ ಅರ್ಥ ಮಾಡ್ಕೋಬಹುದು ಅಂತ ಒಂದು ಡೆಮಾನ್ಸ್ಟ್ರೇಷನ್. ಇವಾಗ two dimension, three dimension, four dimension ಇದ್ರದ್ರ ಇದರಲ್ಲಿ ಏನು ವ್ಯತ್ಯ, ಇದರ ಕನೆಕ್ಷನ್ ಏನು, ಸಂಬಂಧ ಏನು ಅಂತ ನೋಡೋಣ. ಇದು ಒಂದು ಟೂ ಡೈಮೆನ್ಷನಲ್ ಚಿತ್ರ. ಸೊ ನಿಮಗೆ ಕಾಣ್ತಾ ಇದೆ, ಇದು ಒಂದು ಟೂ ಡೈಮೆನ್ಷನಲ್ ಇರೋ ಒಂದು ಜೀವಿ ಅಂತ ತಿಳ್ಕೊಳ್ಳೋಣ. ಸೊ ಈ ಜೀವಿ ಇದು ಒಂದು ಸೇಫ್ ಲಾಕರ್. ಲಾಕರ್ ಸೇಫಲ್ಲಿ ಕೆಲವೊಂದು ಜುವೆಲ್ಸ್, ಏನೋ ಒಂದು ಏನೋ ವಜ್ರ ವೈಡೂರ್ಯ, ಏನೋ ಒಂದು ಒಡವೆ ಇಟ್ಟಿದ್ದಾಳೆ. ಸೊ ಅವಳು ಈ ಸೇಫ್ನ ಲಾಕ್ ಮಾಡಿ ಕೀಯಿಂದ ಲಾಕ್ ಮಾಡಿ ಈ ಲಾಕರಲ್ಲಿ ಹಾಕಿಟ್ಟಿದ್ದಾಳೆ. ಅವಳಿಗೇನು ಅನಿಸ್ತಾ ಇದೆ ಅಂದರೆ ಇದನ್ನು ಯಾರೂ ತೊಗೊಳಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಯಾರ ಹತ್ರನೂ ಕೀ ಇಲ್ಲ ಮತ್ತು ಯಾರ ಹತ್ರನೂ ಈ ಲಾಕರ್ಗೆ ಆಕ್ಸೆಸ್ ಇಲ್ಲ, ಕ್ಲೋಸ್ ಆಗಿಬಿಟ್ಟಿದೆ, ಲಾಕ್ ಆಗಿದೆ ಅಂತ. ಆದರೆ ಇವಳಿಗೆ ಏನು ಗೊತ್ತಿಲ್ಲ ಅಂದರೆ ನಾನು ತ್ರೀ ಡೈಮೆನ್ಷನಲ್ ಜೀವಿ, ಅಂದರೆ ನಾನು ಬೇರೆ ಲೋಕದಲ್ಲಿದ್ದೀನಿ, ನನ್ನ ಇದಕ್ಕೆ ಬರೀ ಲೆಂತು ಬ್ರೆಡ್ತ್ ಇರುವಂತಹ ಜೀವಿ, ನಾನು ಲೆಂತು ಬ್ರೆಡ್ತು ಡೆಪ್ತ್ ಇರುವಂತಹ ತ್ರೀ ಡೈಮೆನ್ಷನಲ್ ಜೀವಿ. ಸೊ ನಾನು ಮೇಲಿಂದ ನೋಡ್ತಾ ಇದ್ದೀನಿ ಅಂತ ಇವಳಿಗೆ ಗೊತ್ತಿಲ್ಲ. ಇದು ಒಂದು ಮೇಲಿದೆ ಅಂತ ಕಾನ್ಸೆಪ್ಟ್ ಕೂಡ ಇವಳಿಗೆ ಗೊತ್ತಿಲ್ಲ, ಯಾಕಂದರೆ ಟೂ ಡೈಮೆನ್ಷನಲ್ಲಿ ಹೈಟ್ ಇಲ್ಲ, ಬರೀ ಲೆಂತು ಬ್ರೆಡ್ತು. ಸೊ ಈ ಟೂ ಡೈಮೆನ್ಷನಲ್ ಜೀವಿಗೆ ನಾನೊಬ್ಳು ತ್ರೀ ಡೈಮೆನ್ಷನ್ನಿಂದ ಮೂರನೇ ಡೈಮೆನ್ಷನಿಂದ ಇದನ್ನು ತಗೋಬಹುದು ಅಂತ ಗೊತ್ತಿಲ್ಲ. ಇವಾಗ ನಾನು ಈ ಜುವೆಲ್ಸ್ ಏನು ಅವಳು ಬಚ್ಚಿಟ್ಟಿದ ಲಾಕರಲ್ಲಿ ಹಾಕಿದ್ದಾಳೆ ಅದನ್ನು ನಾನು ತೆಗೆದ್ಬಿಟ್ಟೆ. ಸೊ ನಾನು ತೆಗೆದ್ಬಿಟ್ಟೆ ಅಂದರೆ ನನ್ನ ಹತ್ರ ಕೀನೂ ಇಲ್ಲ, ಆ ಲಾಕರ್ನ ನಾನು ಒಡೆದೂ ಇಲ್ಲ, ಹಾಗೇನೆ ನಾನು ತೆಗೆದ್ಬಿಟ್ಟಿದ್ದೀನಿ. ಯಾಕಂದರೆ ನಾನು ತ್ರೀ ಡೈಮೆನ್ಷನಲ್ ಜೀವಿ, ಇನ್ನು ಎತ್ತರದ ಜೀವಿ ಇವಳಿಗಿಂತ. ಸೊ ಅದೇ ತರಹ ನಾವು ತ್ರೀ ಡೈಮೆನ್ಷನಲ್ ಜೀವಿಗಳು, ನಮಗಿಂತ ಎತ್ತರದ ಜೀವಿಗಳು ಫೋರ್ತ್ ಡೈಮೆನ್ಷನಲ್ ಇರೋರು, ಅಂದರೆ ನಾಲ್ಕನೇ ಆಯಾಮದಲ್ಲಿರೋರು, ಅವರು ಏನು ಮಾಡಬಹುದು ಅಂತ ನಮಗೆ ಗೊತ್ತಾಗಲ್ಲ. ಅವರು ಅವರು ಕೂಡ ಇದೇ ತರಹ ನಮ್ಮ ಸೇಫ್ ಲಾಕರಿಂದ ಅವರು ಕೂಡ ಕೀ ಇಲ್ಲದೆ ಆ ಲಾಕರ್ ಮುರಿದೆ ಏನು ಬೇಕಾದ್ರೂ ತಗೋಬೋದಲ್ವಾ? ಹಾಗಾದರೆ ಇದೇ ಥರ ಅವರು ತೆಂಗಿನಕಾಯಿ ಏನು ತಿರುಳಿರುತ್ತೆ ಅದನ್ನು ತೆಂಗಿನಕಾಯಿ ಒಡಿದೇ ತಗೊಳ್ಬಹುದು. ನಮ್ಮ ಮೆದುಳ ಒಳಗೆ, ನಮ್ಮ ಮನಸ್ಸಿನ ಒಳಗೆ ಏನು ನಡೀತಾ ಇದೆ ಅಂತ ಅವ್ರು ನೋಡಲೂಬಹುದು ಅಲ್ವಾ? ಯಾಕಂದರೆ ಅವರು ಫೋರ್ತ್ ಡೈಮೆನ್ಷನ್, ಹೇಗೆ ನಾವು ಥರ್ಡ್ ಡೈಮೆನ್ಷನ್ ಸೆಕೆಂಡ್ ಡೈಮೆನ್ಷನ್ನ ನೋಡಿದ್ವಿ, ಅದೇ ಥರ ನಮಗಿಂತ ಎತ್ತರದ ಜೀವಿ ನಮಗೆ ಏನು ಊಹೆ ಮಾಡಲಿಕ್ಕೂ ಆಗಲ್ಲ, ಕಲ್ಪನೆ ಮಾಡೋಕ್ಕೂ ಆಗಲ್ಲ, ಅದು ಅವ್ರು ಮಾಡೋಕ್ಕಾಗತ್ತೆ, ಯಾಕಂದರೆ ಅವರು ಹೈಯರ್ ಡೈಮೆನ್ಷನಲ್ಲಿ ಇರ್ತಾರೆ. ಅದು ನಮ್ಮ ತ್ರೀ ಡೈಮೆನ್ಷನ್ಗಿಂತ ಎಲ್ಲ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ ಫೋರ್ತ್ ಡೈಮೆನ್ಷನ್. ಅದು ನಮ್ಗೆ ನಮ್ಮ ಕಲ್ಪನೆಗೂ ಬರಲ್ಲ ಅದು ಫೋರ್ತ್ ಡೈಮೆನ್ಷನ್ ಏನು ಅಂತ. ಈ ಕಾರಣಕ್ಕೇನೆ ನಾವು ಏನು ಹೇಳ್ತಾರೆ ಅಂದರೆ ನಾವು ಹೈಯರ್ ಆ್ಯಂಡ್ ಡಿವೈನ್, ಎತ್ತರದ ಜೀವಿಗೆ ಯಾವತ್ತೂ ಮೋಸ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆ ಎಲ್ಲವನ್ನೂ ಅವರು ನೋಡ್ತಾ ಇರ್ತಾರೆ, ನಾವು ಅವ್ರಿಗೆ ಮೋಸವೇ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರು ಹೈಯರ್ ಡೈಮೆನ್ಷನಲ್ಲಿ ನಮಗೆ ಏನು ಫೆಸಿಲಿಟಿ ಇಲ್ವೋ ನೋಡೋಕ್ಕೆ, ಅದು ಆ ಫೆಸಿಲಿಟಿ ಅವ್ರಿಗಿರುತ್ತೆ. ಸೊ ಇದು ಒಂದು ತಿಳ್ಕೊಳ್ಬೇಕಾದ ವಿಷಯ. ನಾವು ಮುಂದಿನ ಸಂಚಿಕೆಯಲ್ಲಿ ಏನು ಮಾತಾಡ್ತೀವಿ ಅದಕ್ಕೆ ಇದು ಒಂದು ಪೀಠಿಕೆ. ಟೂ ಡೈಮೆನ್ಷನ್ ಅಂದರೆ ಏನು, ತ್ರೀ ಡೈಮೆನ್ಷನ್ ಅಂದರೆ ಏನು, ಫೋರ್ ಡೈಮೆನ್ಷನ್ ಅಂದರೆ ಏನು ಅಂತ ಇದನ್ನು ಮತ್ತೆ ಇನ್ನು ಮುಂದುವರ್ಸೋಣ. ಒಂದು ಸ್ವಾರಸ್ಯಕರವಾದ ಏನು ಫೆನಾಮೆನಾ ನಡೀತಾ ಇದೆ ಭೂಮಿಯಲ್ಲಿ, ಅದ್ರ ಬಗ್ಗೆ ಮಾತಾಡೋಣ. ಅಲ್ಲಿಯವರೆಗೆ ಧನ್ಯವಾದ.